ಹೊಳಲ್ಕೆರೆ ತಾಲೂಕಾ ಗುಂಜಿಗನೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಚುನಾವಣಾ ಅಧಿಕಾರಿಯಾಗಿ ತಾಲೂಕಾ ದಂಡಾಧಿಕಾರಿಗಳಾದ ಶ್ರೀಮತಿ ಬಿ.ಬಿ. ಫಾತಿಮಾ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ ಶ್ರೀಮತಿ ತಿಪ್ಪಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರನ್ನಾಗಿ ಗುರುಮೂರ್ತಿ, ಚುನಾವಣಾ ಶಿರಸ್ತೇದಾರರು ಸನಾವುಲ್ಲಾ ಹಾಜರಿದ್ದರು. ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಅಶೋಕ್ ಟಿ, ಜಿಕೆ ದೇವಮ್ಮ, ಜಯಲಕ್ಷ್ಮಮ್ಮ, ಬಸವರಾಜಪ್ಪ, ನಟರಾಜ್ ಗುರುಸ್ವಾಮಿ, ಪವಿತ್ರ ಜಯ, ತಿಪ್ಪೇರುದ್ರಮ್ಮ, ಮಮತಾ ನಾಗೇಂದ್ರಪ್ಪ, ಗೌರಮ್ಮ ರೂಪ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಪ್ರದೀಪ್ ಕುಮಾರ್, ಸುಮಿತ್ರಮ್ಮ, ಎಸ್ಟಿ ದೇವರಾಜ್, ಗಣಕಯಂತ್ರ ನಿರಾಕಾರರು ವೆಂಕಟೇಶ್, ಕರ ವಸೂಲಿಗಾರರು ಭಾಗಿಯಾಗಿದ್ದರು. ವರದಿ ನಾಗರಾಜ್ ಕೆ.
ಇವರು BCMA ಅಭ್ಯರ್ಥಿಯಾಗಿರುವುದರಿಂದ ನಮಗೆ ಚುನಾವಣೆ ನಡೆಸಲು ಯಾವುದೇ ಅಭ್ಯಂತರ ಇಲ್ಲವೆಂದು ಒಪ್ಪಿಗೆ ಪತ್ರ ನೀಡಿರುವುದರಿಂದ ನಾನು ಈ ದಿನದ ಗುಂಜಿನೂರು ಗ್ರಾಮ ಪಂಚಾಯಿತಿಯ ಅನುಸೂಚಿತ ಆ ಮಹಿಳೆಯ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಪರಿಶಿಷ್ಟ ಪಂಗಡ ಅನುಸೂಚಿತ ಜಾತಿಯ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣಾ ಕಾರ್ಯವನ್ನು ಕೈಗೊಳ್ಳಲಾಗಿದ್ದು, ಎರಡೂ ನಾಮಪತ್ರಗಳನ್ನು ಪರಿಶೀಲನೆ ಮಾಡಲಾಗಿದ್ದು, ಎರಡೂ ನಾಮಪತ್ರಗಳು ಸರಿ ಇದ್ದು ನಾಮಪತ್ರವನ್ನು ನಾನು ಅಂಗೀಕರಿಸಲಾಗಿರುತ್ತದೆ. ಅದೇ ರೀತಿ ಈ ದಿನದ ಚುನಾವಣೆ 1 ಗಂಟೆಗೆ ಸಭೆಯನ್ನು ನಿಗದಿಪಡಿಸಲಾಗಿದ್ದು, 1 ಗಂಟೆಗೆ ಸಭೆ ಕರೆಯಲಾಗಿದ್ದು, ಸಭೆಯಲ್ಲಿ 16 ಜನ ಸದಸ್ಯರ ಬಲ ಹೊಂದಿರುವುದರಿಂದ ಸಭೆಯಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಟಿ ತಿಪ್ಪಮ್ಮರವರು ಒಬ್ಬ ವ್ಯಕ್ತಿಯಾಗಿ ಒಬ್ಬರೇ ನಾಮಪತ್ರವನ್ನು ಸಲ್ಲಿಸಿರುವುದರಿಂದ ಗುಂಜಿನೂರು ಗ್ರಾಮ ಪಂಚಾಯತಿಗೆ ಅನುಸೂಚಿತ ಆ ಮಹಿಳೆಗೆ ಸಂಬಂಧಪಟ್ಟಂತೆ, ಹಿಂದುಳಿದ ವರ್ಗಗಳ ಆ ಮಹಿಳೆಗೆ ಸಂಬಂಧಪಟ್ಟಂತೆ ಶ್ರೀಮತಿ ಟಿ ತಿಪ್ಪಮ್ಮರವರನ್ನು ಗುಂಜಿನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರೆಂದೇಳಿ ನಾನು ಘೋಷಣೆ ಮಾಡುತ್ತಿದ್ದೇನೆ. ಅವಿರೋಧವಾಗಿ ಆಯ್ಕೆಯಾಗಿರುವುದರಿಂದ ಘೋಷಣೆ ಮಾಡುತ್ತಿದ್ದೇನೆ. ಅದೇ ರೀತಿ ಗುಂಜಿನೂರು ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದ ಅನುಸೂಚಿತ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ BK ಗುರುಮೂರ್ತಿರವರು ಒಬ್ಬರೇ ನಾಮಪತ್ರ ಸಲ್ಲಿಸಿರುವುದರಿಂದ ಅವರನ್ನು ಕೂಡ ಅವಿರೋಧವಾಗಿ ಗುಂಜಿನೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಂತೇಳಿ ನಾನು ಘೋಷಣೆ ಮಾಡುತ್ತಿದ್ದೇನೆ. ನನಗೆ ಈ ಚುನಾವಣೆ ನಡೆಸಲು ಅನುವು ಮಾಡಿಕೊಟ್ಟಂತಹ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳಿಗೂ ಹಾಗೂ ನಾನು ಪಂಚಾಯತಿಯ ಎಲ್ಲ ಸಿಬ್ಬಂದಿಗಳಿಗೂ ನಾನು ನಮ್ಮ ತಾಲೂಕು ಆಡಳಿತ ವತಿಯಿಂದ ವಂದನೆಗಳನ್ನು ಕೂಡ ಅರ್ಪಿಸ್ತೇನೆ.
ನೂತನವಾಗಿ ಆಯ್ಕೆಯಾಗಿರುವಂಥ ಟಿ ತಿಪ್ಪಮ್ಮ ಅವರಿಗೆ ಮಾನ್ಯ ತಹಸೀಲ್ದಾರರಿಂದ ಸನ್ಮಾನ.
ಅದೇ ರೀತಿಯಾಗಿ
ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ ಪಂಚಾಯತಿಲಿ ಅಧ್ಯಕ್ಷ.
ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಶ್ರೀ ಗುರುಮೂರ್ತನವರು ಆಯ್ಕೆಯಾಗಿರ್ತಾರೆ. ಅವರಿಗೂ ಅಭಿನಂದನೆಗಳು. ಗ್ರಾಮ ಪಂಚಾಯತಿ ಸರ್ವ ಸದಸ್ಯರಿಂದ ಮತ್ತು ಮಾನ್ಯ ತಹಸೀಲ್ದಾರ್ ಅವರ ಕಡೆಯಿಂದ ಅಭಿನಂದನೆಗಳು ಅರ್ಪಿಸ್ತಾ ಇದ್ದೀನಿ.
ವಿಶಾಲಾಕ್ಷಿ. ಕಂಗ್ರಾಚುಲೇಷನ್.